Shri SharadaDevi Jeevana Ganga ತಾಯಿಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಈ ಯೋಗಾಸನ ಪ್ರಾಣಾಯಾಮಗಳ ಮೇಲೆ ಎಷ್ಟೋ ಜನ ಸಾಧಕರಿಗೆ ಎಲ್ಲಿಲ್ಲದ ಆಕರ್ಷಣೆ. ಆದರೆ ಇವುಗಳು ಎಷ್ಟರ ಮಟ್ಟಿಗೆ ಸೂಕ್ತ ಹಾಗೂ ಉಪಯುಕ್ತ ಎನ್ನುವುದರ ವಿಚಾರ ಹೆಚ್ಚಿನವರಿಗೆ ತಿಳಿದಿರುವುದಿಲ್ಲ. ಶ್ರೀಮಾತೆ ಒಮ್ಮೆ ಕಾಶಿಗೆ ಹೋಗಿದ್ದಾಗ ಸನ್ಯಾಸಿ ಶಿಷ್ಯರೊಬ್ಬರು, ಅಮ್ಮ, ನಾನು ಸ್ವಲ್ಪ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುತ್ತಿದ್ದೇನೆ, ಅದನ್ನು ಹಾಗೆ ಮುಂದುವರಿಸಿಕೊಂಡು ಹೋಗಲೇ ಎಂದು ಕೇಳಿದರು. ಅದಕ್ಕೆ ಶ್ರೀಮಾತೆ ಎನ್ನುತ್ತಾರೆ, ಸ್ವಲ್ಪ ಮಾಡಬಹುದು, ಆದರೆ ಅದನ್ನು ಅತಿಯಾಗಿ ಮಾಡಿ ತಲೆಯನ್ನು ಬಿಸಿ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಮನಸ್ಸು ತನ್ನಷ್ಟಕ್ಕೆ ಸ್ಥಿರವಾಗಿರುವುದಾದರೆ ಪ್ರಾಣಾಯಾಮದ ಅಗತ್ಯವಾದರೂ ಏನಿದೆ? ಮತ್ತೊಂದು ಸಂದರ್ಭದಲ್ಲಿ ಇದೇ ಸನ್ಯಾಸಿ ಶಿಷ್ಯರು, ನನ್ನ ಶರೀರದ ಆರೋಗ್ಯಕ್ಕಾಗಿ ಈ ಕೆಲವು ದಿನಗಳಿಂದ ಯೋಗಾಸನಗಳನ್ನು ಹಾಕುತ್ತಿದ್ದೇನೆ, ಇದರಿಂದಾಗಿ ಜೀರ್ಣಶಕ್ತಿ ಹೆಚ್ಚಿದೆಯಲ್ಲದೆ ಬ್ರಹ್ಮಚರ್ಯ ಪಾಲನೆಗೂ ತುಂಬಾ ಸಹಾಯಕವಾಗಿದೆ ಎಂದು ತಿಳಿಸಿದರು. ಅದಕ್ಕೆ ಶ್ರೀಮಾತೆ ಹೀಗೆ ಪ್ರತಿಕ್ರಿಯಿಸಿದರು, ಒಳ್ಳೆಯದು, ಆದರೆ ದೇಹ ಬುದ್ಧಿ ಹೆಚ್ಚಾಗದಂತೆ ಮತ್ತು ಯೋಗಾಸನಗಳನ್ನೇ ಬಿಟ್ಟು ಬಿಟ್ಟರೂ ಆರೋಗ್ಯ ಕೆಡದಂತೆ ಎಚ್ಚರದಿಂದಿದ್ದು ಅದನ್ನು ಮಾಡು. ಪ್ರಾಣಾಯಾಮ ಯೋಗಾಸನಗಳಿಗೆ ಸಂಬಂಧಿಸಿದಂತೆ ಶ್ರೀಮಾತೆ ನೀಡುವ ಉತ್ತರಗಳು ನಿಜಕ್ಕೂ ಅತ್ಯಂತ ಯುಕ್ತಿಯುಕ್ತವಾಗಿದೆ. ಯೋಗಾಸನ ಪ್ರಾಣಾಯಾಮ ಇವೆರಡೂ ಮೂಲತಃ ಆಧ್ಯಾತ್ಮಿಕ ಸಾಧನೆಗೆ ಸಂಬಂಧಪಟ್ಟ ಪ್ರಕ್ರಿಯೆಗಳೇ. ಆದರೆ ಇವುಗಳ ಇತಿಮಿತಿಗಳನ್ನು ನೆನಪಿನಲ್ಲಿಟ್ಟುಕೊಂಡು ಮುಂದುವರಿಯುವುದಿದ್ದರೆ ಗುರಿ ತಪ್ಪುವ ಸಾಧ್ಯತೆ ಅತ್ಯಧಿಕ. ಕುಂಭಕ ಮಾಡಿ ಸಮಾಧಿಗೇರಬಹುದೆಂದು ಯೋಗಶಾಸ್ತ್ರ ಹೇಳುತ್ತದೆ, ನಿಜ. ಆದರೆ ಅಂತಹ ಪ್ರಾಣಾಯಾಮವನ್ನು ಕಲಿಸಿಕೊಡಬಲ್ಲ ಗುರುಗಳೂ ಅಪರೂಪ, ಅದನ್ನು ಸಿದ್ಧಿಸಿಕೊಳ್ಳಬಲ್ಲ ಶಿಷ್ಯರು ಇನ್ನೂ ಅಪರೂಪ. ಅಲ್ಲದೆ ಈ ಪ್ರಾಣಾಯಾಮದ ಮುಖ್ಯ ಉದ್ದೇಶವೇನೆಂದರೆ ಕದಡಿ ಹೋದ ಮನಸ್ಸನ್ನು ಶಾಂತಗೊಳಿಸಿ ತನ್ಮೂಲಕ ಏಕಾಗ್ರಗೊಳಿಸುವುದು. ಆದರೆ ಮನಸ್ಸನ್ನು ಶಾಂತಗೊಳಿಸಲು ಪ್ರಾಣಾಯಾಮವೇ ಆಗಬೇಕೆಂದೇನಿಲ್ಲ, ಇನ್ನೂ ಹಲವಾರು ಮಾರ್ಗಗಳಿವೆ. ಒಂದೈದು ನಿಮಿಷ ಗಟ್ಟಿಯಾಗಿ ಕೆಲವು ಸ್ತೋತ್ರಗಳನ್ನು ಹೇಳಿಕೊಂಡರೆ ಅಥವಾ ಭಗವನ್ ನಾಮವನ್ನು ಗಟ್ಟಿಯಾಗಿ ಉಚ್ಚಾರ ಮಾಡುತ್ತಿದ್ದರೆ ಅದು ತನ್ನಷ್ಟಕ್ಕೆ ಶಾಂತವಾಗುತ್ತದೆ. ಸುಂದರವಾದ ದೇವರ ವಿಗ್ರಹವನ್ನು, ಭಾವಚಿತ್ರವನ್ನು ದಿಟ್ಟಿಸಿ ನೋಡುತ್ತಾ ಭಗವಂತನ ಅಪಾರ ಕರುಣೆಯನ್ನು ನೆನಪು ಮಾಡಿಕೊಳ್ಳುತ್ತಿದ್ದರೂ ಮನಸ್ಸು ತಾನೇ ಶಾಂತವಾಗುತ್ತದೆ. ಹೀಗೆ ಶಾಂತಗೊಂಡ ಮನಸ್ಸನ್ನು ಭಗವದ್ ಧ್ಯಾನದಲ್ಲಿ ಲೀನಗೊಳಿಸಿಬಿಟ್ಟರೆ ಉಸಿರಾಟ ತನ್ನಷ್ಟಕ್ಕೆ ಸ್ಥಿರವಾಗುತ್ತದೆ. ಆಗ ಪ್ರಾಣಾಯಾಮದ ಅವಶ್ಯಕತೆಯೇ ಇರುವುದಿಲ್ಲ. ಹಾಗೆಯೇ ಯೋಗಾಸನಗಳ ವಿಷಯದಲ್ಲೂ ಎಚ್ಚರ ಅಗತ್ಯ. ಆಧ್ಯಾತ್ಮಿಕ ಸಾಧನೆಯ ಮುಖ್ಯ ಉದ್ದೇಶವೆಂದರೆ ನಾನು, ನನ್ನ ಶರೀರ, ನನ್ನ ಮನಸ್ಸು ಎನ್ನುವುದೆಲ್ಲ ಮರೆತು ಕೇವಲ ಭಗವಂತ, ಭಗವಂತನ ಗುಣ, ಭಗವಂತನ ಮಹಿಮೆ ಮೆರೆದಾಡಬೇಕು. ದೇಹ ಮರೆಯಬೇಕು, ದೇವರು ಮೆರೆಯಬೇಕು ಎನ್ನುವುದು. ಆದರೆ ಅತಿಯಾಗಿ ಯೋಗಾಸನಗಳಲ್ಲಿ ನಿರತರಾಗುವುದರಿಂದ ಕೈಕಾಲು ಮೈಗಳನ್ನು ನಾನಾ ರೀತಿಯಲ್ಲಿ ತಿರುಗಿಸಿ ಬಗ್ಗಿಸಿ ಹಿಗ್ಗಿಸುವುದರಿಂದ ದೇಹದ ಚಿಂತೆಯೇ ನಮ್ಮ ಮನಸ್ಸಿನಲ್ಲಿ ಸ್ಥಿರವಾಗಿ ಬಿಡುತ್ತದೆ. ಆದ್ದರಿಂದಲೇ ಶರೀರ ಬುದ್ಧಿ ಹೆಚ್ಚಾಗದಂತೆ ಎಚ್ಚರವಹಿಸಿ ಮಿತವಾದ ಯೋಗಾಸನಗಳನ್ನು ಮಾಡುವಂತೆ ಶ್ರೀಮಾತೆ ಹೇಳುತ್ತಾರೆ.
ಇನ್ನು ದೀರ್ಘಕಾಲ ಕುಳಿತುಕೊಂಡು ಜಪ ಧ್ಯಾನ ಮಾಡಬೇಕಾದರೆ ಪದ್ಮಾಸನ, ಸಿದ್ಧಾಸನ ಅಥವಾ ಸುಖಾಸನದಂಥ ಯಾವುದಾದರೊಂದು ಸ್ಥಿರವಾದ ಆಸನ ಬೇಕಾಗುತ್ತದೆ. ಈ ಕುರಿತಾಗಿ ಶ್ರೀಮಾತೆಯವರು ನಿನಗೆ ಅನುಕೂಲವಾದ ಮತ್ತು ಕನಿಷ್ಠ ಪಕ್ಷ ಎರಡು ಮೂರು ಗಂಟೆಗಳ ಕಾಲ ಕುಳಿತುಕೊಳ್ಳಲು ಸಹಕಾರಿಯಾಗುವಂಥ ಯಾವುದಾದರೊಂದು ಆಸನವನ್ನು ಅಭ್ಯಾಸ ಮಾಡಿಕೋ. ಮೊದಮೊದಲು ಕಾಲು ನೋವಾಗಬಹುದು, ಆಗ ಆಸನವನ್ನು ಬದಲಾಯಿಸಿಕೋ. ಕಾಲಕ್ರಮದಲ್ಲಿ ನಿನಗೇನೂ ಕಷ್ಟವೆನಿಸುವುದಿಲ್ಲ ಎಂದು ಆಗಾಗ ಹೇಳುವುದಿತ್ತು. ಮತ್ತೊಮ್ಮೆ ಕಾಶಿಯ ಶ್ರೀ ವಿಶ್ವನಾಥನ ಪ್ರಸ್ತಾಪ ಬಂದಾಗ ಒಬ್ಬ ಶಿಷ್ಯ, ಅಮ್ಮ, ಆ ಕಲ್ಲಿನ ಶಿವಲಿಂಗಕ್ಕೆ ಪೂಜೆ ಮಾಡುವುದು ನನ್ನ ಮನಸ್ಸಿಗೆ ಒಪ್ಪುವುದಿಲ್ಲ ಎಂದು ದೂರಿದ. ತಮ್ಮ ಶಿಷ್ಯ ಹಾಗೆ ಹೇಳುವುದನ್ನು ಕಂಡ ಶ್ರೀಮಾತೆ ಆಶ್ಚರ್ಯಚಕಿತರಾಗಿ, ಇದೇನಪ್ಪ ಮಗು, ಎಂತೆಂಥ ಪಾಪಿಗಳೆಲ್ಲ ಕಾಶಿಗೆ ಬಂದು ವಿಶ್ವನಾಥನನ್ನು ಮುಟ್ಟಿ ಪಾಪ ವಿಮುಕ್ತರಾಗುತ್ತಾರೆ. ಆತ ಪ್ರತಿಯೊಬ್ಬರ ಪಾಪಗಳನ್ನು ಮರುಮಾತಿಲ್ಲದೆ ಸ್ವೀಕರಿಸುತ್ತಿದ್ದಾನೆ. ನೀನು ಹೇಳುತ್ತಿದ್ದಿ ಅಂಥ ದೇವರಿಗೆ ಕೈ ಮುಗಿಯುವುದಿಲ್ಲ ಅಂತ, ಇದೇನಪ್ಪ ನಿನ್ನ ಭಾವನೆ ಎಂದು ಉದ್ಗರಿಸಿದರು. ಅವರ ಆ ನಿರ್ಧಾರದ ಮಾತನ್ನು ಕೇಳಿ ಶಿಷ್ಯನ ಸಂಶಯ ದೂರವಾಯಿತು, ಶ್ರದ್ಧೆ ಪುನರ್ಜಾಗೃತವಾಯಿತು. ಶ್ರೀಮಾತೆಯವರು ಕೆಲವು ಸಾಧಕರಿಗೆ ಪವಿತ್ರ ಗ್ರಂಥಗಳ ಕೆಲವು ಭಾಗಗಳನ್ನು, ಉದಾಹರಣೆಗೆ ಭಗವದ್ಗೀತೆಯ ಕೆಲವು ಶ್ಲೋಕಗಳನ್ನು ಪ್ರತಿದಿನ ಪಠಿಸುವಂತೆ ಬೋಧಿಸುತ್ತಿದ್ದರು. ಆಧ್ಯಾತ್ಮಿಕ ಸಾಧನೆಗೆ ಬೆಳಕು ಬೀರುವ ಸದ್ಗ್ರಂಥಗಳನ್ನು ದಿನವೂ ನಿಯತವಾಗಿ ಅಧ್ಯಯನ ಮಾಡುವಂತೆ ಹೇಳುತ್ತಿದ್ದರು. ಪೂಜಾದಿ ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ಬರುವಂತೆ ಬೋಧಿಸುತ್ತಿದ್ದರು. ಆದರೆ ಇವುಗಳ ನಡುವೆ ಮೂಲ ತತ್ವವನ್ನು, ಆದರ್ಶವನ್ನು ಮರೆತು ಕೇವಲ ಆಚರಣೆಗೆ ಅಂಟಿಕೊಳ್ಳದಂತೆ ಎಷ್ಟೋ ಸಲ ಎಚ್ಚರಿಕೆಯನ್ನೂ ಕೊಡುತ್ತಿದ್ದರು. ಈ ಕುರಿತಾಗಿ ನಾವು ಈ ಮುಂದಿನ ಘಟನೆಯನ್ನು ನೋಡಬಹುದು. ಆ ದಿನಗಳಲ್ಲಿ ಕ್ಷತ್ರಿಯರು ಹಾಗೂ ವೈಶ್ಯರು ಮುಂಜಿ ಮಾಡಿಕೊಂಡು ಜನಿವಾರವನ್ನು ಧರಿಸುವ ವಿಷಯದಲ್ಲಿ ಬಂಗಾಳದಲ್ಲಿ ಬಹಳಷ್ಟು ಚರ್ಚೆ ನಡೆಯುತ್ತಿತ್ತು. ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಣರಂತೆಯೇ ಕ್ಷತ್ರಿಯ ವೈಶ್ಯರು ದ್ವಿಜರೇ, ಎಂದರೆ ಗಾಯತ್ರಿ ಮಂತ್ರೋಪದೇಶಕ್ಕೆ ಅರ್ಹರೇ. ಆದರೆ ಹಲವಾರು ಪ್ರದೇಶಗಳಲ್ಲಿ ಕಾರಣಾಂತರಗಳಿಂದ ಈ ಜನರಲ್ಲಿ ಮುಂಜಿಯ ಅಭ್ಯಾಸ ನಿಂತು ಹೋಗಿದೆ. ಇದು ಪುನಃ ಆರಂಭವಾಗಬೇಕು ಎಂದು ಸ್ವಾಮಿ ವಿವೇಕಾನಂದರು ಕೂಡ ಬೋಧಿಸಿದ್ದರು. ಒಮ್ಮೆ ರಾಜೇಂದ್ರ ಕುಮಾರ ದತ್ತ ಎಂಬುವನು, ಈತ ಕ್ಷತ್ರಿಯ, ಈ ವಿಷಯವಾಗಿ ಶ್ರೀಮಾತೆಗೊಂದು ಪತ್ರ ಬರೆದು ತಾನು ಜನಿವಾರ ಧರಿಸಲೇ ಹೇಗೆ ಎಂದು ಅವರ ಅಭಿಪ್ರಾಯ ಕೇಳಿದ. ಈ ಪ್ರಶ್ನೆಗೆ ಉತ್ತರವಾಗಿ ಅವರೊಂದು ಪತ್ರ ಬರೆಸಿದರು. ಈ ವಿಚಾರದಲ್ಲಿ ನಾನು ಹೇಳುವುದು ಏನಿದೆಯಪ್ಪ, ಆದರೆ ಉಪನಯನ ಮಾಡಿಕೊಳ್ಳುವುದು ಕೆಟ್ಟದ್ದಂತೂ ಅಲ್ಲ, ಅದೊಂದು ಸಾಮಾಜಿಕ ಆಚಾರ ಅಷ್ಟೇ. ಈ ವಿಷಯದಲ್ಲಿ ನೀನೇ ಆಲೋಚನೆ ಮಾಡಿ ನಿನಗೆ ಹೇಗೆ ಸರಿ ಕಾಣುತ್ತದೆಯೋ ಹಾಗೆಯೇ ಮಾಡು. ಆದರೆ ಯಜ್ಞೋಪವೀತವನ್ನು ಧಾರಣೆ ಮಾಡಿದ ಮೇಲೆ ಮಾತ್ರ ನೀನು ಅದಕ್ಕೆ ತಕ್ಕಂತೆ ಆಚಾರದಿಂದ ಇರಬೇಕು. ಕೇವಲ ಜಾತಿಯ ಅಭಿಮಾನದ ದೃಷ್ಟಿಯಿಂದ ಖಯಾಲಿಗಾಗಿ ಅದನ್ನು ಹಾಕಿಕೊಳ್ಳುವುದಲ್ಲ.
ಇದನ್ನು ನೀನು ಇತರ ಮಂತ್ರಗಳನ್ನು ಜಪಿಸುವುದರ ಕುರಿತಾಗಿ ಬರೆದಿರುವೆ. ನೀನು ನಿನ್ನ ಇಷ್ಟ ಮಂತ್ರದ ಜಪವನ್ನು ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪಿಸಬಹುದು. ಜಪ ಮಾಡುವ ಸಮಯದ ವಿಷಯದಲ್ಲಿ ವಿಧಿ ನಿಷೇಧವೇನೂ ಇಲ್ಲ. ಆದರೆ ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲ ಅತ್ಯಂತ ಪ್ರಶಸ್ತವಾದವು. ಕಾಲ ಯಾವುದಾದರೂ ಆಗಿರಲಿ, ನೀನು ಮಾತ್ರ ಪ್ರತಿದಿನ ಜಪ ಮಾಡಲೇಬೇಕು. ಒಂದು ದಿನವಾದರೂ ಜಪ ಮಾಡದಿರುವುದು ಒಳ್ಳೆಯದಲ್ಲ. ಇಲ್ಲಿ ಶ್ರೀಮಾತೆಯವರು ಯಜ್ಞೋಪವೀತ ಧಾರಣೆಯ ನಿಜವಾದ ಉದ್ದೇಶದ ಕಡೆಗೆ ಭಕ್ತನ ಮನಸ್ಸು ಸೆಳೆಯುವುದನ್ನು ಗಮನಿಸಬೇಕು. ಇನ್ನೊಮ್ಮೆ ಶ್ರೀಮಾತೆಯವರಿಂದ ದೀಕ್ಷಿತಳಾದ ಒಬ್ಬ ಭಕ್ತೆಗೆ ಇತರರು ಶಿವಪೂಜೆ ಮಾಡುವುದನ್ನು ಕಂಡು ತಾನೂ ಅದನ್ನು ಮಾಡಬೇಕೆಂಬ ಉತ್ಕಟೇಚ್ಛೆ ಉಂಟಾಯಿತು. ಅವರ ಮುಂದೆ ತನ್ನ ಇಚ್ಛೆಯನ್ನು ಹೇಳಿಕೊಂಡು ಪೂಜೆಯನ್ನು ಪ್ರಾರಂಭಿಸುವ ಬಗ್ಗೆ ಅವರ ಅನುಮತಿ ಕೋರಿದಳು. ಅದಕ್ಕೆ ಅವರೆಂದರು, ನೋಡು, ನಾನು ಕೊಟ್ಟಿರುವ ಮಂತ್ರವನ್ನು ಜಪಿಸುವುದರ ಮೂಲಕವೇ ಕಾಳಿ ಪೂಜೆಯಾಗಲಿ ಶಿವಪೂಜೆಯಾಗಲಿ ಯಾವ ಪೂಜೆಯನ್ನಾದರೂ ಮಾಡಬಹುದು. ಆ ಮಂತ್ರದಲ್ಲೇ ಎಲ್ಲಾ ಶಕ್ತಿಯೂ ಇದೆ. ಬೇಕಾದವರು ಆಯಾ ಪೂಜೆಯ ಮಂತ್ರಗಳನ್ನೆಲ್ಲ ಕಲಿತುಕೊಂಡು ಮಾಡಬಹುದು. ಆದರೆ ನಿಮಗೆ ಅವೆಲ್ಲ ಬೇಕಿಲ್ಲ. ಅವನ್ನು ಹಚ್ಚಿಕೊಂಡರೆ ಬಹಳ ತೊಂದರೆಯಾಗುತ್ತದೆ. ನಮಗೆ ಉಪದೇಶವಾದ ಒಂದೇ ಒಂದು ಮಂತ್ರವನ್ನು ಜಪಿಸುತ್ತಾ ಸಾಂಗೋಪಾಂಗವಾದ ಪೂಜೆಯನ್ನು ಮಾಡಬಹುದೆಂಬ ಹೊಚ್ಚ ಹೊಸ ವಿಷಯವೊಂದು ನಮಗಿಲ್ಲಿ ಸಿಗುತ್ತದೆ. ಹೀಗೆಂದ ಮಾತ್ರಕ್ಕೆ ಪೂಜೆಗೆ ಸಂಬಂಧಿಸಿದ ವಿವರಪೂರ್ಣವಾದ ಮಂತ್ರಗಳನ್ನೆಲ್ಲ ಕಲಿಯಲೇಬೇಕಾಗಿಲ್ಲ ಎನ್ನುವುದು ಶ್ರೀಮಾತೆಯ ಅಭಿಪ್ರಾಯವಲ್ಲ. ಕಲಿಯಬೇಕೆಂಬ ಇಚ್ಛೆಯುಳ್ಳವರು, ಕಲಿಯಲು ಸಾಧ್ಯವಿರುವವರು, ಸಮಯ ಇರುವವರು ಬೇಕಾದರೆ ಹಾಗೆಯೇ ಮಾಡಲಿ ಎಂದೇ ಅವರು ಹೇಳುತ್ತಾರೆ. ಆದರೆ ಯಾರಿಗೆ ಸಾಧ್ಯವಿಲ್ಲವೋ ಅವರು ಕೇವಲ ಉಪದಿಷ್ಟ ಮಂತ್ರವನ್ನು ಜಪಿಸುತ್ತಾ ಪೂಜೆ ಮಾಡಬಹುದು ಎನ್ನುತ್ತಿದ್ದಾರೆ. ಇನ್ನೊಮ್ಮೆ ಶ್ರೀರಾಮಕೃಷ್ಣರಿಗೆ ನೈವೇದ್ಯ ಮಾಡಬೇಕಾದರೆ ಶಾಸ್ತ್ರೋಕ್ತವಾಗಿ ಸೂಕ್ತ ಮಂತ್ರಗಳನ್ನು ಉಚ್ಚರಿಸಬೇಕಾದ್ದು ಅಗತ್ಯವೇ ಎಂಬ ಪ್ರಶ್ನೆ ಎದ್ದಾಗ ಅವರೆನ್ನುತ್ತಾರೆ, ಯಾವ ಮಂತ್ರವೂ ಬೇಕಿಲ್ಲ, ನಿನಗೆ ಉಪದೇಶವಾದ ಇಷ್ಟ ಮಂತ್ರ ಜಪದ ಮೂಲಕವೇ ಎಲ್ಲವನ್ನೂ ಮಾಡಬಹುದು ಎಂದು. ಇಲ್ಲಿ ಶ್ರೀಮಾತೆಯವರು ಉಪದಿಷ್ಟವಾದ ಇಷ್ಟ ಮಂತ್ರಕ್ಕೆ ವಿಶೇಷ ಪ್ರಾಧಾನ್ಯ ಕೊಡುತ್ತಿರುವುದು ಕಾಣುತ್ತದೆ. ಅವರಿಲ್ಲಿ ಹೇಳುತ್ತಿರುವುದು ಮಂತ್ರ ಪ್ರಧಾನವಾದ ಪೂಜೆಯನ್ನಲ್ಲ, ಭಕ್ತಿ ಪ್ರಧಾನವಾದ ಪೂಜೆಯನ್ನು. ಎಷ್ಟೋ ಜನರಿಗೆ ಪೂಜೆ ಮಾಡಬೇಕೆಂಬ ಆಸೆ ಇರುತ್ತದೆ, ಆದರೆ ಅವರಿಗೆ ಮಂತ್ರ ತಂತ್ರ ಗೊತ್ತಿಲ್ಲ, ಹೇಳಿಕೊಡುವವರೂ ಇಲ್ಲ. ಅಂಥವರಿಗೆಲ್ಲ ಶ್ರೀಮಾತೆ ಈ ಮೂಲಕ ತೋರಿಸಿಕೊಟ್ಟ ದಾರಿ ಒಂದು ರಹದಾರಿ. ನಿಜಕ್ಕೂ ಅವರ ಈ ಮಾತುಗಳು, ಅವರ ಎಷ್ಟೋ ವರ್ತನೆಗಳೆಲ್ಲ ಸಂಪ್ರದಾಯಕ್ಕೆ ವಿರುದ್ಧವಾಗಿರುವಂತೆ ತೋರುತ್ತದೆ. ದೇವರ ಪೂಜೆಯನ್ನೇ ಆಗಲಿ ಮಂತ್ರ ಜಪವನ್ನೇ ಆಗಲಿ ಮಾಡುವುದಕ್ಕೆ ಎಷ್ಟೆಷ್ಟೋ ವಿಧಿಗಳಿವೆ. ಆದರೆ ಶ್ರೀಮಾತೆ ಏನು ಹೇಳುತ್ತಾರೆ?
ದೇವರ ಪೂಜೆಯನ್ನು ಕೇವಲ ಇಷ್ಟ ಮಂತ್ರವನ್ನು ಉಚ್ಚರಿಸುತ್ತಾ ಮಾಡಬಹುದು ಎಂದು. ಅಲ್ಲದೆ ಹೇಳುತ್ತಾರೆ, ಮಂತ್ರ ಜಪವನ್ನು ಪ್ರಾತಃಕಾಲ ಸಾಯಂಕಾಲಗಳಲ್ಲಿ ಮಾಡಲು ಸಾಧ್ಯವಾಗದೇ ಹೋದರೆ ಇತರ ಕಾಲಗಳಲ್ಲೂ ಮಾಡಬಹುದು ಎಂದು. ಮಂತ್ರದೀಕ್ಷೆಯನ್ನು ಕೊಡಬೇಕಾದರಂತೂ ಹಲವಾರು ನಿಯಮಗಳು. ಅದನ್ನು ಸೂಕ್ತ ಸ್ಥಳಗಳಲ್ಲಿ ಮಾತ್ರ ಕೊಡಬೇಕು, ಸಕಾಲದಲ್ಲಿ ಮಾತ್ರ ಕೊಡಬೇಕು, ಸತ್ಪಾತ್ರರಿಗೆ ಮಾತ್ರ ಕೊಡಬೇಕು. ಆದರೆ ಶ್ರೀಮಾತೆಯವರು ಈ ನಿಯಮಗಳನ್ನು ಪಾಲಿಸದಿದ್ದ ಉದಾಹರಣೆಗಳು ಬೇಕೆಂಬಷ್ಟು. ಅವರೆಷ್ಟೋ ಬಾರಿ ಯಾವ ಸ್ಥಳವೆಂದರೆ ಆ ಸ್ಥಳಗಳಲ್ಲಿ, ಯಾವ ಕಾಲವೆಂದರೆ ಆ ಕಾಲದಲ್ಲಿ ಮಂತ್ರದೀಕ್ಷೆಯನ್ನು ಕೊಟ್ಟು ಬಿಡುತ್ತಿದ್ದರು. ಆದರೆ ಇಂಥ ಶಾಸ್ತ್ರ ನಿಯಮದ ಉಲ್ಲಂಘನೆ ಸರಿಯೇ ಎಂದು ಸಂಪ್ರದಾಯ ಶರಣರಾದವರು ಬೆರಗಾಗಬಹುದು. ಇದಕ್ಕೆ ಉತ್ತರವೇನೆಂದರೆ, ಶ್ರೀಮಾತೆಯವರ ಗಮನ ಪ್ರಧಾನವಾಗಿ ಭಗವತ್ ಸಾಕ್ಷಾತ್ಕಾರದ ಕಡೆಗೆ. ಆದ್ದರಿಂದ ಅವರು ಜನರ ಮನಸ್ಸನ್ನು ವಿಧಿ ನಿಯಮಗಳ ಕಡೆಗೆ ಹೆಚ್ಚಾಗಿ ಹರಿಯಗೊಡದೆ ಸಾಕ್ಷಾತ್ಕಾರವೆಂಬ ಪ್ರಧಾನ ಉದ್ದೇಶದತ್ತ ಸೆಳೆಯುತ್ತಿದ್ದರು. ಆ ಮಹಾ ಉದ್ದೇಶವನ್ನು ಸಿದ್ಧಿಸಿಕೊಳ್ಳುವಲ್ಲಿ ಶ್ರೀಮಾತೆ ತಮ್ಮ ಪರಮ ಪವಿತ್ರ ಹೃದಯದ ಮೂಲಕ ಯಾವ ಕ್ರಮವನ್ನು ಸರಿ ಎಂದು ತಿಳಿದು ಬೋಧಿಸುತ್ತಿದ್ದರೋ ಅದೇ ವಿಧಿ, ಅದೇ ಶಾಸ್ತ್ರ, ಅದೇ ನಿಯಮ. ಹೀಗೆಂದ ಮಾತ್ರಕ್ಕೆ ಅವರು ಶಾಸ್ತ್ರವಾಕ್ಯಗಳಿಗೂ ಎಂದೂ ಮನ್ನಣೆ ಕೊಡುತ್ತಿರಲಿಲ್ಲ ಎಂದು ಅರ್ಥವಲ್ಲ. ಆದರೆ ಎಷ್ಟೋ ವೇಳೆ ಎಷ್ಟೋ ಸಂದರ್ಭಗಳಲ್ಲಿ ಶಾಸ್ತ್ರಗಳ ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸುವುದಕ್ಕಾಗುವುದಿಲ್ಲ. ಅದರಲ್ಲೂ ಪರಿಸರ ಪರಿಸ್ಥಿತಿಗಳು ವೇಗವಾಗಿ ಬದಲಾಗುತ್ತಿರುವ ಇಂದಿನ ಆಧುನಿಕ ಕಾಲದಲ್ಲಂತೂ ಇಂತಹ ಪ್ರತಿಕೂಲ ಸಂದರ್ಭಗಳೇ ಅಧಿಕ. ಹೀಗಿರುವಾಗ ಆಧ್ಯಾತ್ಮಿಕ ಸಾಧಕ ಏನು ಮಾಡಬೇಕು? ಅವನೇನಾದರೂ ಸರಿಯಾದ ಸಂದರ್ಭಗಳಿಗೋಸ್ಕರವೇ ಕಾದು ಕುಳಿತಿದ್ದಾದರೆ ಆತ ಸಾಧನೆಯಲ್ಲಿ ಮುಂದುವರಿಯುವುದಿರಲಿ, ಆರಂಭವನ್ನೇ ಮಾಡಲಾರ. ಏಕೆಂದರೆ ಸರಿಯಾದ ಸಂದರ್ಭಗಳು ಎನ್ನುವಂಥವು ಸಿಗುವುದೇ ಇಲ್ಲ. ಸಮುದ್ರ ಸ್ನಾನಕ್ಕೆಂದು ಹೋಗಿ ಅಲೆಗಳು ಬರುವುದನ್ನು ಕಂಡ ವ್ಯಕ್ತಿಯೊಬ್ಬ ಅಲೆಗಳೆಲ್ಲ ನಿಲ್ಲಲಿ, ಆಮೇಲೆ ಸ್ನಾನ ಮಾಡುತ್ತೇನೆ ಎಂದುಕೊಂಡನಂತೆ. ಕಾದು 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 ಕೊನೆಗೂ ಆತ ಸ್ನಾನ ಮಾಡಲೇ ಇಲ್ಲ. ಏಕೆಂದರೆ ಸಮುದ್ರದಲ್ಲಿ ಅಲೆಗಳು ಏಳುವುದು ಎಂದಾದರೂ ನಿಲ್ಲುವುದುಂಟೆ? ಈ ಅಲೆಗಳಲ್ಲಿ ಮುಳುಗಿ ಸ್ನಾನ ಮಾಡುವ ಉಪಾಯವನ್ನು ಹೇಳಿಕೊಡುತ್ತಿದ್ದಾರೆ ಶ್ರೀಮಾತೆಯವರು. ಬೆಳಗ್ಗೆ ಜಪ ಧ್ಯಾನಗಳನ್ನು ಬರೀ ಹೊಟ್ಟೆಯಲ್ಲೇ ಮಾಡಬೇಕು ಎನ್ನುವುದು ಸಂಪ್ರದಾಯ ಸಮ್ಮತ ನಿಯಮ. ಶೌರ್ಯೇಂದ್ರ ಮಜುಮುದಾರ ಎಂಬೊಬ್ಬನಿಗೆ ಬೆಳಗ್ಗೆ ಒಂದು ಲೋಟ ಚಹಾ ಕುಡಿಯದಿದ್ದರೆ ಜಪ ಧ್ಯಾನ ಮಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ. ಸಂಕೋಚ ಪಡುತ್ತಲೇ ಆತ ತನ್ನ ಈ ಸಮಸ್ಯೆಯನ್ನು ಮುಂದಿಟ್ಟಾಗ ಶ್ರೀಮಾತೆಯವರೆನ್ನುತ್ತಾರೆ, ಮಗು, ತಾಯಿಯಾದವಳು ಎಂದಾದರೂ ಮಲತಾಯಿಯಾದಾಳೇನಪ್ಪ? ಆಗಲಿ, ಮೊದಲು ಚಹಾ ಕುಡಿದೇ ಅನಂತರ ಜಪ ಧ್ಯಾನ ಮಾಡು, ಪರವಾಗಿಲ್ಲ ಎಂದು. ಇಲ್ಲಿ ತಾಯಿಯಾದವಳು ಎಂದಾದರೂ ಮಲತಾಯಿಯಾದಾಳೇನಪ್ಪ ಎಂಬ ಮಾತು ತುಂಬಾ ಸ್ವಾರಸ್ಯಕರವಾಗಿದೆ. ಶ್ರೀಮಾತೆಯವರು ಹೆತ್ತ ತಾಯಿಯಂತೆ ಅವನಿಗೆ ಹೀಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಡುತ್ತಿದ್ದಾರೆ. ಅವರ ಬದಲಾಗಿ ಮಲತಾಯಿಯಂತೆ, ಅಯ್ಯೋ ಅದೆಲ್ಲ ಹೇಗಾಗುತ್ತದೆಯಪ್ಪ, ಬೆಳಗ್ಗೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಜಪಧ್ಯಾನಕ್ಕೆ ಕುಳಿತುಕೊಳ್ಳಬೇಕು.
ಚಹಾ ತಿಂಡಿ ಎಲ್ಲ ಏನಿದ್ದರೂ ಆಮೇಲೆ ಎಂದು ಹೇಳಿ ಸಂಪ್ರದಾಯದ ನಿಯಮದ ಇಕ್ಕಳ ಹಾಕಿ ಹಿಂಡಬಹುದಾಗಿತ್ತು. ಆದರೆ ಹಾಗೆನ್ನದೆ ಒಂದು ಲೋಟ ಚಹಾ ಕುಡಿದೇ ಜಪ ಮಾಡು, ಪರವಾಗಿಲ್ಲ ಎನ್ನುತ್ತಿದ್ದಾರೆ. ಈಗ ಇಲ್ಲೊಂದು ಪ್ರಶ್ನೆ ಏಳಬಹುದು. ಶ್ರೀಮಾತೆಯವರು ಮಲತಾಯಿಯಂತಲ್ಲ ಎನ್ನುವುದೇನೋ ಸರಿಯೇ, ಆದರೆ ಅವರು ನಿಜವಾದ ತಾಯಿಯಂತಿದ್ದುಕೊಂಡು ಕೂಡ ತಮ್ಮ ಶಿಷ್ಯನನ್ನು ಶಾಸ್ತ್ರದ ನಿಯಮಗಳಿಗೆ ಅನುಸಾರವಾಗಿ ನಡೆಸಿಕೊಂಡು ಹೋಗಬೇಕಾದುದೇ ಯುಕ್ತವಲ್ಲವೇ ಎಂದು. ಇದೇನೂ ನಿಜ. ಜಗಜ್ಜನನಿಯಾದ ಶ್ರೀಮಾತೆಗೆ ಇವೆಲ್ಲ ಗೊತ್ತಿಲ್ಲವೆಂದೇನೂ ಅಲ್ಲ. ಆದರೆ ಮೊದಲು ಹೇಗಾದರೂ ಈತ ಒಂದಿಷ್ಟು ಜಪ ಮಾಡಲಿ, ಅವನ ಮನಸ್ಸಿಗೆ ಜಪ ಮಾಡುವುದು ರೂಢಿಯಾಗಲಿ, ಬಳಿಕ ಅವನೇ ಸರಿಯಾದ ಕ್ರಮವನ್ನು ಪಾಲಿಸುತ್ತಾನೆ ಎನ್ನುವುದು ಅವರ ಉದ್ದೇಶ. ಬೀಜವನ್ನು ಬಿತ್ತುವಾಗ ಮೆದುವಾದ ಮಣ್ಣಿನಲ್ಲಿ ಬಿತ್ತಬೇಕು, ಮೊದಲೇ ಗಟ್ಟಿ ಮಣ್ಣಿನಲ್ಲಿ ಬಿತ್ತುವುದಲ್ಲ ಕ್ರಮ. ಅಯ್ಯೋ, ಬೀಜವನ್ನು ಇಂಥ ಮೆದು ಮಣ್ಣಿನಲ್ಲಿ ಬಿತ್ತಿಬಿಟ್ಟರೆ ನಾಳೆ ದಿನ ಅಲ್ಲಿ ಬೆಳೆದ ಗಿಡ ಗಾಳಿಗೆ ಬಿದ್ದು ಹೋಗದೆ ಎಂದು ಹೆದರಬೇಕಾಗಿಲ್ಲ. ಏಕೆಂದರೆ ಬೀಜ ಮೊಳೆತು ಬೇರು ಬಿಟ್ಟ ಮೇಲೆ ಆ ಬೇರು ತಾನೇ ತಾನಾಗಿ ಗಟ್ಟಿ ಮಣ್ಣಿನೊಳಕ್ಕೆ ಇಳಿದು ಸಶಕ್ತವಾಗಿ ನಿಂತುಕೊಳ್ಳುತ್ತದೆ. ಆದರೆ ಮೊದಲೇ ಆ ಬೀಜವನ್ನು ಗಟ್ಟಿ ಮಣ್ಣಿನೊಳಕ್ಕೆ ಬಿತ್ತಿದರೆ ಅದು ಮೊಳೆಯಲು ಸಾಧ್ಯವಾಗದೇ ಹೋಗಬಹುದು. ದುರ್ಬಲ ಮಾನವನನ್ನು ಹಂತ ಹಂತವಾಗಿ ಮುನ್ನಡೆಸುವ ಚಾಕಚಕ್ಯತೆಯನ್ನು ಇಲ್ಲಿ ಶ್ರೀಮಾತೆಯವರಲ್ಲಿ ಕಾಣಬಹುದು.